ಮಲಬಾರ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ 25/2/2020 ಮಂಗಳವಾರ ಉಡುಪಿ ಜಿಲ್ಲೆಯ 45 ಸರ್ಕಾರಿ ಹಾಗೂ ಅನುದಾನಿತ ಕಾಲೇಜಿನ 328 ವಿದ್ಯಾರ್ಥಿನಿಯರಿಗೆ ಸುಮಾರು 28 ಲಕ್ಷ ರೂಪಾಯಿ ವೆಚ್ಚದಲ್ಲಿ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮ ನಗರದ ಟೌನ್ ಹಾಲ್ ಅಜ್ಜರಕಾಡು ಉಡುಪಿಯಲ್ಲಿ ನಡೆಯಿತು. ಬೈಂದೂರು ಶಾಸಕರಾದ ಗುರುರಾಜ್ ಗಂಟಿಹೊಳೆ, ಸಾಮಾಜಿಕ ಚಿಂತಕರಾದ ಫಾದರ್ ವಿಲಿಯಂ ಮಾರ್ಟಿಸ್, ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟ ಅಧ್ಯಕ್ಷರಾದ ಮೊಹಮ್ಮದ್ ಮೌಲಾ, ಶ್ರೀ ಕಿಶನ್ ಹೆಗ್ಡೆ ಕೊಳಕೆಬೈಲ್ ಸೇರಿದಂತೆ ಅನೇಕರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಈ ಸಂದರ್ಭದಲ್ಲಿ ಉಡುಪಿ ಶಾಖಾ ಮುಖ್ಯಸ್ಥರಾದ ಹಫೀಜ್ ರೆಹಮಾನ್, ರಾಘವೇಂದ್ರ ನಾಯಕ್, ಪುರಂದರ ತಿಂಗಳಾಯ, ತನ್ಜೀಂ ಶಿರ್ವಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಎಲ್ಲ ಮಕ್ಕಳು ಬನ್ನಿ. ಜಯಲಕ್ಷ್ಮಿ, ಸ್ನೇಹ, ಉನ್ನತಿ, ಅಪೇಕ್ಷಾ, ಬನ್ನಿ ಬನ್ನಿ ಬನ್ನಿ. ಶ್ರೇಯ, ಈಗ ಹೋಗಿ ನಿಮಗಾಗಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ಎಲ್ಲ ಇಲ್ಲೇ ಇದೆ, ಚೆಕ್ ಅನ್ನು ಸ್ವೀಕಾರ ಮಾಡುವುದು. ಯುವತಿಯರ ಮದುವೆಗೆ ಈಗಾಗಲೇ 14.5 ಕೋಟಿ
ಮೂಲಕ ತಮ್ಮ
ಇದಾದ ಬಳಿಕ ಆ ಹೆಸರಲ್ಲೇ ಇದೆ ಸಹಾಯ ಮಾಡೋದು ಅಂತ ಹೇಳಿ. ಕೊಡಗಗುಡೆಯ ಶ್ರೀಕೃಷ್ಣ ಮುಖ್ಯ ಪ್ರಾಣನ ಕ್ಷೇತ್ರದಲ್ಲಿ ಇಂತಹ ಸಹಾಯ ಮಾಡ್ತಕ್ಕಂಥ ಮಕ್ಕಳು. ಇವರು ನಮ್ಮ ಕಪ್ಪೆಟ್ಟಿನ ಮಿತ್ರ, ನನಗೆ ಬಹಳ ಖುಷಿ ಆಗ್ತಾ ಇದೆ. ಹೆಲ್ಪಿಂಗ್ ಹ್ಯಾಂಡ್ ನಮ್ಮ ಮಿತ್ರರು.
ಯಾರೋ ಆ ಊರಿನ ದನಿಗಳ ಹತ್ರ ಹೋಗೋದು, ಸ್ವಲ್ಪ ಕಷ್ಟ ಹೇಳ್ಕೊಳ್ಳೋದು, ಅವರಾಗ ಒಂದು ಸಹಾಯ ಮಾಡೋದು, ಇದೊಂದು ಹಳೆ ಪದ್ಧತಿ. ಅದಾದ ನಂತರ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್, ಆರ್ಥಿಕತೆ, ಸಾಮಾಜಿಕ ಜವಾಬ್ದಾರಿ ಇದೆಲ್ಲ ಬಂದಾಗ ಅಲ್ಲಲ್ಲಲ್ಲಿ ಸಣ್ಣ ರಾಜಕಾರಣಿ, ಸಣ್ಣ ಉದ್ಯಮಿ, ಅವನೊಂದು ಸಣ್ಣ ದಾನ ಧರ್ಮ ಮಾಡೋದು, ಯುವಕ ಮಂಡಳಗಳು, ಗಣೇಶೋತ್ಸವ ಸಮಿತಿ, ಶಾರದೋತ್ಸವ ಸಮಿತಿ, ಅಲ್ಲಿ ಒಂದಷ್ಟು ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಮಾಡೋದು, ಅಲ್ಲಿ ತಮ್ಮ ಸಾಮಾಜಿಕ ಕಳಕಳಿಯನ್ನು ತೋರಿಸ್ಕೊಳ್ಳೋದು, ಇಂಥದ್ದಾಗ್ತಾ ಬಂದದ್ದು ನಾವು ನೋಡಿದ್ದೇವೆ. ಆದ್ರೆ ಈಗ ಅದರ ಮುಂದಿನ ಹಂತ, ಇದೊಂದು ಯಾವ ದೇಶದಲ್ಲಿ ಆ ಕಾನೂನಿದೆ ಆ ದೇಶದಲ್ಲಿ ಇಂಥ ದೊಡ್ಡ ಸಂಸ್ಥೆಗಳು, ಆ ಕಂಪನಿಗಳಿಗೆ ಈ ಗುಣ ಇದ್ರೆ ಸ್ವಲ್ಪ ದಾನ ಮಾಡಬೇಕು, ಎಜುಕೇಶನ್ ಫೀಲ್ಡ್ ಅಲ್ಲಿ, ಹೆಲ್ತ್ ಫೀಲ್ಡ್ ಅಲ್ಲಿ, ಬೇರೆ ಬೇರೆ ಫೀಲ್ಡಿಗೆ ಕೊಡಬೇಕು ಅಂತಿದ್ದಾಗ CSR fund, ಅದರಲ್ಲಿ ನಿಮಗೆ ಸಾಮಾಜಿಕ ಜವಾಬ್ದಾರಿ ಅಂತೇಳಿ ಹೇಳುವಾಗ ಅವರು ತಮ್ಮ ಲಾಭದಲ್ಲಿ, ನಾನೊಂದು ಸಣ್ಣ ಲೆಕ್ಕ ಕೇಳಿದೆ, ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಕೇಳಿದೆ ಉಡುಪಿಯಲ್ಲಿ, ಕಳೆದ 13 ವರ್ಷದಿಂದ ಉಡುಪಿಯಲ್ಲಿ ಮಾಡ್ತಿದ್ದೇವೆ ಅಂತ ಹೇಳಿದ್ರು. ಮತ್ತೆ ಅವರ ಪರಿಚಯದಲ್ಲೂ ಸಹಿತ ತುಂಬಾ ಹೇಳಿದ್ರು.
ಇಲ್ಲಿ ಅತಿಥಿಯಾಗಿ ಬರಬೇಕು ಅಂತ ಹಾಗೂ ಕಾಲ್ ಕೂಡ ಬಂತು. ನಾನು ಈ ದಿನ ಬರ್ಲಿಕ್ಕೆ ನಾನು ಬರದಿದ್ರೆ ಏನೋ ತಪ್ಪಾಗ್ತಿತ್ತ ಏನೋ, ಇಷ್ಟು ಒಳ್ಳೆಯ ಕಾರ್ಯಕ್ರಮ. ಈಗಾಗಲೇ ನಮ್ಮ ಸರ್ ಅವರು ಮಾತಾಡಿ ಹೇಳಿದ್ರು, ಕಿಶನ್ ಹೆಗಡೆ ಕೊಡ್ಕೆ ಬೈಲು ಬಿಟ್ಟರೆ ಮತ್ತೆ ಎಲ್ಲ ಹೊಸ ಮುಖ ಅಂತ. ಖಂಡಿತ ಹೌದು, ನಾವೆಲ್ಲ ಗಂಟಿ ಹೊಡೆ ಸರ್ಗೆ ಹೊಸ ಮುಖ, ಆದರೆ ನಮಗೆ ಅವರು ಹೊಸ ಮುಖ ಅಲ್ಲ. ಯಾಕಂದ್ರೆ ಅವರು ಯಾವಾಗ ಎಲೆಕ್ಷನ್ಗೆ ನಿಂತ್ರ ಆ ದಿನದಿಂದ ಎಲ್ರಿಗೂ ಗೊತ್ತುಂಟು.